ಪ್ರಾಣಿ ಪ್ರಿಯರಿಗೊಂದು ಸಿಹಿ ಸುದ್ದಿ. ನಿಮ್ಮ ಪ್ರೀತಿಯ ಸಾಕು ಪ್ರಾಣಿಗಳಿಗೆ ಉತ್ತಮ ಆರೋಗ್ಯ ಬೇಕಾ? ಉತ್ತಮ ಆಹಾರ ಬೇಕಾ? ಇನ್ನು ಪರಿಕರಗಳನ್ನ ಎಲ್ಲಿ ತರುವುದು ಅನ್ನೋ ಜಿಜ್ಞಾಸೆ ಕಾಡ್ತಾ ಇದೆಯಾ? ಇನ್ನು ನೀವು ಹೆಚ್ಚು ತಲೆ ಕೆಡಿಸಿಕೊಳ್ಳುವಂತಿಲ್ಲ. ನಿಮಗಾಗಿ ಇದೆ ನಿಮ್ಮ ಶ್ರೀರಾಮ್ ಮೆಡಿಕಲ್ ಅಂಡ್ ಏಜೆನ್ಸಿ. ಇಲ್ಲಿ ನಿಮ್ಮ ಸಾಕು ಪ್ರಾಣಿಗಳಿಗೆ ಎಲ್ಲಾ ರೀತಿಯ ಉತ್ತಮ ಆಹಾರ, ಔಷಧಿಗಳು ಮತ್ತು ಎಲ್ಲಾ ರೀತಿಯ ಪ್ರಕಾರಗಳು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಮತ್ತೆ ಇನ್ಯಾಕೆ ತಡ? ಈಗಾಗಲೇ ಭೇಟಿ ಕೊಡಿ ಶ್ರೀರಾಮ ಮೆಡಿಕಲ್ ಅಂಡ್ ಏಜೆನ್ಸಿ, ಜೇನುಶ್ರೀ ಕಾಂಪ್ಲೆಕ್ಸ್, ಗೋಕುಲ ರಸ್ತೆ, ಹುಣಸೂರು. ಹುಣಸೂರು ತಾಲೂಕಿನ ಕಟ್ಟೆಮಳಲವಾಡಿಯಲ್ಲಿರುವ ಡಿ.ದೇವರಾಜ ಅರಸು ತಂಬಾಕು ಹರಾಜು ಮಾರುಕಟ್ಟೆಯಲ್ಲಿ ಇಂದು ಸಂಸ್ಥಾಪನಾ ಸುವರ್ಣ ದಿನೋತ್ಸವದ ಕಾರ್ಯಕ್ರಮವು ಅರ್ಥಪೂರ್ಣವಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಮಂಡಳಿಯ ಸದಸ್ಯ ವಿಕ್ರಂ ಗೌಡ ಅವರು ಮಾತನಾಡಿ, ತಂಬಾಕು ಬೆಳೆಗಾರರನ್ನ ಜಾಗೃತಿಗೊಳಿಸುವಲ್ಲಿ ಮಂಡಳಿಯು 6 ಅಂಶಗಳನ್ನೊಳಗೊಂಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ತಂಬಾಕು ಮಂಡಳಿಯು ರಾಜ್ಯದಲ್ಲಿ ಆರಂಭವಾಗಿ 50ನೇ ವರ್ಷ ಪ್ರಗತಿಯಲ್ಲಿದ್ದು, ಈ ವರ್ಷ ಪೂರ್ತಿಯಾಗಿ 3 ತಿಂಗಳಿಗೊಮ್ಮೆ ತಂಬಾಕು ಬೆಳೆಗಾರರಿಗೆ ತಂಬಾಕು ಬೆಳೆಯ ಕುರಿತು ಜಾಗೃತಿ ಅಭಿಯಾನ ಹಮ್ಮಿಕೊಳ್ಳುವ ನಿಟ್ಟಿನಲ್ಲಿ ಮಂಡಳಿ ಅಧಿಕಾರಿಗಳು ಕಾರ್ಯಕ್ರಮ ಜೋಡಿಸಿರುವುದು ಶ್ಲಾಘನೀಯ. ತಂಬಾಕು ಬೆಳೆಗಾರನಿಗೆ ಬೆಳೆಯ ಬಗ್ಗೆ ಸಮಗ್ರ ಜ್ಞಾನ ನೀಡುವ ದಿಕ್ಕಿನಲ್ಲಿ ವಿಜ್ಞಾನಿಗಳೊಂದಿಗೆ ಸಂವಾದ ಹಮ್ಮಿಕೊಳ್ಳುವುದು, ಬೇಸಾಯದಲ್ಲಿ ತಂತ್ರಜ್ಞಾನ ಬಳಕೆ ಹಾಗೂ ಹೊಸ ಆವಿಷ್ಕಾರ ಕುರಿತಂತೆ ಚರ್ಚೆ, ಭವಿಷ್ಯದಲ್ಲಿ ತಂಬಾಕು ಮಾರುಕಟ್ಟೆಯ ಸ್ಥಿತಿಗತಿ, ತಂಬಾಕು ಬೆಳೆಗಾರರ ಕ್ಷೇಮಾಭಿವೃದ್ಧಿ ಕುರಿತಂತೆ ಗೋಷ್ಠಿ ನಡೆಯಲಿದೆ ಎಂದರು. ಇನ್ನು ರೈತ ಸಂಘದ ಜಿಲ್ಲಾಧ್ಯಕ್ಷ ಹೊಸೂರು ಕುಮಾರ್, ತಂಬಾಕು ಹರಾಜು ಮಂಡಳಿಯ ಪ್ರಾದೇಶಿಕ ವ್ಯವಸ್ಥಾಪಕರಾದ ರಘುನಂದನ್ ಹಾಗೂ ತಂಬಾಕು ಸಂಶೋಧನಾ ಕೇಂದ್ರದ ರಾಮಕೃಷ್ಣ ಅವರು ಮಾತನಾಡಿ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು.
ಈ 50ನೆಯ ಸಂಭ್ರಮಾಚರಣೆ ವರ್ಷದಲ್ಲಿ ನಾನು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಕೊಡಬೇಕು. ಮೂರು ಮೂರು ತಿಂಗಳನ್ನ ಒಂದು ಕ್ವಾರ್ಟರ್ ಅಂತ ನಾವು ಡಿವೈಡ್ ಮಾಡಿದಾಗ 12 ತಿಂಗಳುಗಳು ಬರ್ತವೆ. ಹಾಗಾಗಿ ಪ್ರತಿ 3 ತಿಂಗಳಿಗೊಂದು ಕಾರ್ಯಕ್ರಮ ಹಮ್ಮಿಕೊಂಡು ಭಾಳ ಯಶಸ್ವಿಯಾಗಿ ಅದನ್ನು ನಡೆಸ್ಕೊಡ್ಬೇಕು ಅಂತಕ್ಕಂಥ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ. ಸೊ ನಾನು ಈ ವೇದಿಕೆ ಮುಖಾಂತರ ನನ್ನ ವೈಯಕ್ತಿಕ ಅಭಿಪ್ರಾಯ ಏನು ಪ್ರಕಟಿಸೋದು ಅಂತಂದರೆ, ನಮ್ಮ ಏನು ನಾವು ಹುಣಸೂರು ಸಾರಿ ಮೈಸೂರು ಮತ್ತು ಪಿರಿಯಾಪಟ್ಟಣ ರೀಜನ್ ಅಂತ ಮಾಡಿ 10 ಪ್ಲಾಟ್ಫಾರ್ಮ್ ಒಳಗೊಂಡಂತೆ ಇದ್ದೀವಿ. ಅಲ್ಲಿ ಕ್ರೀಡಾ ಸ್ಪರ್ಧೆಗಳನ್ನ ನಮ್ಮ ರೈತರಿಗೆ ಏರ್ಪಡಿಸಿ, ಅದು ಹಗ್ಗ ಜಗ್ಗಾಟ ಇರ್ಬೋದು, ಗುಂಡುಕಾಲನ್ನ ಎಸೆಯುವಂತ ಇರ್ಬೋದು, ಅಥವಾ ಬೇರೆ ಈ ಥರ ಕಾರ್ಯಕ್ರಮ ಮಾಡಿ, ಸೊ ಒಂದು ಸಂತೋಷವಾದಂಥ ಒಂದು ಸನ್ನಿವೇಶವನ್ನು ನಿರ್ಮಾಣ ಮಾಡಿ ಆ ವಿಜೇತರಿಗೆ ಬಹುಮಾನ ಕೊಡ್ತಕ್ಕಂಥ ಕಾರ್ಯಕ್ರಮ ಕೂಡ ಅದರಲ್ಲಿ ಒಂದಾಗಬೇಕು ಅಂತಕ್ಕಂಥ ನನ್ನ ವೈಯಕ್ತಿಕ ಆಸೆ. ಯಾಕಂದರೆ ನೀವು ರಾಮನಾಥಪುರ ವರ್ಸಸ್ HD ಕೋಟೆ ಹಗ್ಗ ಜಗ್ಗಾಟ ಮಾಡಿದ್ರೆ ಎಷ್ಟು ಖುಷಿಯಾಗಿರುತ್ತೆ ನೋಡಲಿಕ್ಕೆ. ಒಳ್ಳೆ ಯುವಕರು ತಂಡನ ತಂದು ಅದು ನಿಲ್ಲಿಸಿ ಮಾಡಿಸ್ತಕ್ಕಂಥದ್ದು ಆಗಬೇಕು ಅಂತಕ್ಕಂಥ ಬೇರೆ ಬೇರೆ ಕಾರ್ಯಕ್ರಮ ಹಮ್ಮಿಕೊಳ್ಳಿ ಅಂತ ಭಾವಿಸ್ತೀನಿ. ಸೊ ಈಗ ಕೇಂದ್ರ ನಮ್ಮ ತಂಬಾಕು ಮಂಡಳಿ ಗುಂಟೂರು ಒಂದು ನಿರ್ದೇಶನವನ್ನು ಜಾರಿ ಮಾಡಿದೆ. ಏನಂತಂತಂದರೆ, ಈ ಕಾರ್ಯಕ್ರಮ ಇವತ್ತಿನ ಮುಖ್ಯ ಕಾರ್ಯಕ್ರಮದ ಉದ್ದೇಶ ನಾವು ಬೇರೆ ಬೇರೆ ವಿಚಾರಗಳನ್ನ ಮಾತಾಡಿದ್ದೀವಿ. ಇವತ್ತಿನ ಅಜೆಂಡಾ ಏನು? ನಾಲೆಡ್ಜ್ ಶೇರಿಂಗ್ ವರ್ಕ್ಶಾಪ್ ಅಂತ. ಅಂದರೆ ಜ್ಞಾನನ ಹಂಚಿಕೆ ಅಥವಾ ವಿನಿಮಯ ಮಾಡ್ತಕ್ಕಂಥ ಕಾರ್ಯಾಗಾರ ಮಾಡಿ ಅಂತಕ್ಕಂಥದ್ದು ಇವತ್ತಿನ ಶೀರ್ಷಿಕೆ ಮುಖ್ಯ ಉದ್ದೇಶ, ಅಜೆಂಡಾ ನಮಗೆ ಕೂತಿರ್ತಕ್ಕಂಥದ್ದು. ಅದರಲ್ಲಿ ಸುಮಾರು 6 ಪಾಯಿಂಟನ್ನು ಅವರು ಮೆನ್ಷನ್ ಮಾಡಿದ್ದಾರೆ. ಅದರಲ್ಲಿ ಮೊದಲನೇ ಪ್ರಾಸೆಸ್ ಏನು ಅಂತ, ಮೊದಲನೇ ಪಾಯಿಂಟ್ ಏನಪ್ಪ ಅಂದರೆ ರೆಗ್ಯುಲೇಟರಿ ಪ್ರಾಸೆಸ್ ಅಂತ. ಹೊಗೆ ಸೊಪ್ಪು ಆಲ್ರೆಡಿ ಒಂದು ರೆಗ್ಯುಲೇಟೆಡ್ ಕ್ರಾಪ್ ಅಂತ ನಾವೆಲ್ಲ ಕೇಳ್ಪಟ್ಟಿದ್ದೀವಿ ಶ್ರೀನಿವಾಸ್ ಅವರೇ. ಆದರೆ ಏನೇ ನಾವು ರೆಗ್ಯುಲೇಟ್ನ ಹಾಕಿದ್ರು ಕೂಡ, ಹಾಕ್ತಾ ಫ್ರೀ ಬಿಟ್ಟರು ಕೂಡ ನಾವು ಕರ್ನಾಟಕದವ್ರು 100 ಮಿಲಿಯನ್ ಸೊಪ್ಪನ್ನೇನು ಜಾಸ್ತಿ ಬೆಳೀತಾ ಇಲ್ಲ. ಹಾಗಾಗಿ ಮೊದಲನೇ ಸಬ್ಜೆಕ್ಟ್ ಇದು ಆಂಧ್ರಕ್ಕೆ ಅನ್ವಯಿಸಬೇಕು. ಯಾಕಂದರೆ ಅಲ್ಲಿ 142 ಮಿಲಿಯನ್ ಕೊಟ್ಟು ಕಳಿಸಿ ಇನ್ನೂ best practices and new emerging technologies for tobacco farming. ಈಗಾಗಲೇ ಪ್ರಭಾಕರ್ ಹೇಳ್ತಾ ಇದ್ರು, ಬೇರೆ ಬೇರೆ ಈಗೆಲ್ಲ ನೋಡಿ ರಾಗಿ ಕುಯ್ಲೆಲ್ಲ ಮೊದಲು ರಾಗಿ ಕುಯ್ಲಿಗೆ ಪರದಾಡ್ತಿದ್ದೋ, ಇವತ್ತು ಪಂಜಾಬಿಂದ ಬಂದು ಥ್ರಾಶಿಂಗ್ ಅಂತ ಯೂನಿಟ್ ಅಂತ ಬಂದ್ಬಿಟ್ಟು ಎಲ್ಲ ಸಂಪೂರ್ಣವಾಗಿ ಅದು ಕಟ್ ಮಾಡ್ತಾ ಇದೆ. ಹಾಗೆ ಜೋಳನೂ ಕೂಡ ಮುಸ್ಕಿನ ಜೋಳ ಕಟ್ ಮಾಡಿ ಒಂದು ಕಡೆ ಕಾಳು ಬರ್ತಕ್ಕಂಥ ಇದೆ. ಹಾಗಾಗಿ ಹೊಸ ಹೊಸ ತಂತ್ರಜ್ಞಾನಗಳು.
ಆದಾಯವಾದ ಒಂದು ಬೆಳೆಯನ್ನು ಪರಿಚಯಿಸಿ ಈ ಒಂದು ಬೆಳೆಯನ್ನು ನಾವು ಬೆಳ್ಕೊಂಡು 50 ವರ್ಷಕ್ಕೆ 50 ವರ್ಷದ ಅಂಚಿನಲ್ಲಿ ನಾವು ಇವತ್ತು ಬಂದಿದ್ದೀವಿ. ಇವತ್ತು ಭಾರತ ದೇಶದಲ್ಲಿ ಅನೇಕ ಮಾರುಕಟ್ಟೆಗಳು ಕೃಷಿ ಕ್ಷೇತ್ರಕ್ಕೆ ಇದ್ರೂ ಕೂಡ ಮಂಡಳಿಯ ಒಂದು ಈ ಒಂದು ಸಿಸ್ಟಮ್ನಲ್ಲಿ, ಈ ಒಂದು ಕರ್ತವ್ಯದಲ್ಲಿ ಯಾವುದೇ ರೀತಿಯಾದ ರೈತರಿಗೆ ಅನುಕೂಲವಾದಂಥ ಮಂಡಳಿ ಬೇರೆ ಇಲ್ಲ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇದಕ್ಕೆ ಮಂಡಳಿಯ ಶ್ರಮ ಮತ್ತು ರೈತರ ಸಹಕಾರ ಮತ್ತು ಈ ಒಂದು ನಮ್ಮ ಖರೀದಿ ಮಾಡುವಂಥ ಕಂಪನಿಗಳು ಕೂಡ ಇದಕ್ಕೆ ಕಾರಣರಾಗಿರ್ತವೆ. ಇವತ್ತು ಭಾರತದಲ್ಲಿ ನಾವು ಬೆಳೆದ ಮೈಸೂರು ಹೊಗೆ ಸೊಪ್ಪಿಗೆ ಉತ್ತಮವಾದ ಬೇಡಿಕೆ ವಿದೇಶದಲ್ಲಿ ಇದ್ರೂ ಕೂಡ ಕೆಲವೊಂದು ಸಾರಿ ನಮಗೆ ಬೆಲೆಯ ಏರುಪೇರು ಇರೋದ್ರಿಂದ ನಷ್ಟಕ್ಕೆ ಒಳಗಾಗಿರೋದು ಕೂಡ.
ಸರಿ, high grade okay, remaining mediums, low grade ಬರಬೇಕು ಮಾರ್ಕೆಟ್ನಲ್ಲಿ. ರಿಕ್ವೆಸ್ಟ್ ಮಾಡ್ತಾ ಇದೆ ರೈತರೆಲ್ಲ. ಬೇಲು ಇನ್ನೊಂದು ಪೊಂಗಲ್ ಹಾಲಿಡೇಸು ಹಬ್ಬ 13ರಿಂದ ಹಾಲಿಡೇಸು, 4 ಡೇಸು ಹಾಲಿಡೇಸ್ ಉಂಟು. ಮುಂಚೆ ಇವತ್ತಿನಿಂದ ಗೊಬ್ಬರ ಹಾಕಿ ಅಡ್ವಾನ್ಸ್ ಕೂಡ ಡೈರೆಕ್ಟು ಮಾಡ್ತಾ ರಿಕ್ವೆಸ್ಟ್ ಮಾಡ್ತಾ ಇದೆ ಗ್ರೋಯರ್ಸ್ಗೆ ಎಲ್ಲ ಕ್ವಾಟಾದಲ್ಲಿ ಬೇಲು ಮಾರ್ಕೆಟ್ಗೆ ಪ್ಲೀಸ್ ಬ್ರಿಂಗ್ ಬೇಲ್ಸ್ ಫರ್. ఎందుకంటే 35 ರೂಪಾಯಿ ಹೈ ಗ್ರೇಡ್ದಲ್ಲಿ ಉಂಟು, ಮೀಡಿಯಮ್ ಲೋ ಹೈ ಗ್ರೇಡ್ದಲ್ಲಿ 25 ರುಪೀಸ್ ಜಾಸ್ತಿ ಉಂಟು, ಮೀಡಿಯಮ್ ಗ್ರೇಡ್ದಲ್ಲಿ 32 ರುಪೀಸ್ ಉಂಟು, ಲೋ ಗ್ರೇಡ್ದಲ್ಲಿ 9 ರುಪೀಸು ಇವತ್ತು ನಿನ್ನದ ಆ್ಯಾವ್ರೇಜ್ ನಡೆಸ್ತಾ ಇದೆ. ಜಾಸ್ತಿ ಆ್ಯಾವ್ರೇಜ್ ಒಂದು ಕಡೆ ಯುಟಿಲೈಸ್ ಮಾಡಬೇಕು ಗ್ರೋಯರ್ಸ್.
Please request ಮಾಡ್ತಾ ಇದ್ದೀನಿ. That is the one subject. Siddaraj, we have got slides from CTRI, Dr. CTRI, and also Tobacco Board, different activities, extension activities. I ನೋಡಿ ನಿಮ್ಮ ఏదన్నా వాళ్ళు కూడా.